ಸರ್ ಹೊರ ಈ ಗಾಡಿದವ್ರು ಇನ್ಸೂರೆನ್ಸ್ ಮಾಡ್ಲಿ ಸರ್. ಈ ಗಾಡಿದವ್ರು ಇನ್ಸೂರೆನ್ಸ್ ಮಾಡ್ಲಿ. ಈ ಗಾಡಿದ ಇನ್ಸೂರೆನ್ಸ್ ಎಕ್ಸ್ಪೈರ್ ಆಯ್ತು sir. K nineteen G one zero two three ಗಾಡಿದ ಇನ್ಸೂರೆನ್ಸ್ expire sir.
ಒಂದೇ ಒಂದು ಡಾಕ್ಯುಮೆಂಟ್ಸ್ ತೋರಿಸ್ಲಿಲ್ಲ.
ಉಪ್ಪಡ್ ಉಪ್ಪಡ್.
ಅವು ಕೆ ಜಿ I D ಬರ್ಪಿನಿ, K G I D Karnataka government ನೆಟ್ ಬರ್ಪಿನಿ. ಅವು ಎಂಕುಲು ಕಟ್ಟಂತ ಗೌರ್ಮೆಂಟ್ ಕಟ್ಟ ಅವ ಏಳಕ್ಕೆ ಕಮಿಷನ್ ಆಫೀಸ್ ಬೋದ್ಕೆ.
ಹಾ ಹೌದು. ಅತ್ ಇವನ್ನೆಲ್ಲ ಯಾನ್ ಅಂಚ ಪನ್ಪೇನೆ ಎನ್ ಯಾನ್ ಕಟ್ಟುನ ಇಲ್ಲದಕ್ಲು ಕಟ್ಟುನೊಂದು ಇಲ್ಲದಕ್ಲು ಅನ್ಮುನು ಈರ್ಲ
ಗೌರ್ಮೆಂಟ್ ಕಟ್ಟ, ಗೌರ್ಮೆಂಟ್ ಕಟ್ಟಿ.
ನೀವು ಒಂದು ಮಾತಾಡಿದ್ರೆ ಏನ್ ಗೊತ್ತಾ, ಮಾತಾಡೋದ್ರಲ್ಲಿ ಕರೆಕ್ಟ್ ನೀವು ಒಂದು ಡಾಕ್ಯುಮೆಂಟ್ಸ್ ತೋರಿಸಿ ತೋರಿಸಿಲ್ಲ.
ಗೌರ್ಮೆಂಟ್ ಸರ್ವೆಂಟ್ ಅಲ್ಲ ಸರ್.
ಈಗ ಒಂದು ವಿಡಿಯೋ ಆನ್ ಮಾಡಿದ ತಕ್ಷಣ ನೀವು ಒಂದು ಬೇರೆ ಜನ ಗೊತ್ತಾ?
ನಾ ಗೌರ್ಮೆಂಟ್ ತೋರಿಸ್ತೇನೆ ಸರ್. ಹಾ ಅಲ್ಲೇ
ಫಸ್ಟ್ ಕರೆಕ್ಟ್ ನೀವು ಕರೆಕ್ಟ್ ಆಗಿದ್ದೀರಾ, ನೀವು ಏನ್ ಚೆಕ್ ಮಾಡಿದ್ರಿ ನೀವು ಹೇಳಿ, ನಿಮ್ಮದು ಹೇಳಿ ಫಸ್ಟ್.
ಹಾ ಉಂತಲೆ ಉಂತಲೆ ಉಂತಲೆ. ಹಾ ಈ ಗಾಡಿದ ಏ ಸರ್ ಸರ್ ಈ ಗಾಡಿದ ಇನ್ಸೂರೆನ್ಸ್ ಎಕ್ಸ್ಪೈರ್ ಆಯ್ತು. ಇಮೇರೆ ಎಂಕ್ ಅರ್ಜೆಂಟ್ ಹಾಸ್ಪಿಟಲ್ ಪೋಯರ್ ಪುನಾಗ ಎಂಕ್ ಬುಡ್ತಿಜೇರ್ ಪೋಯರೆ ಎಮರ್ಜೆನ್ಸಿ ಡುಲ್ಲ ಆನ್ ನಿಂಬೇರ್ ಕಾಸು ಕೊರುನ್ ಕೇನೊಂದಿಲ್ಲೇರು. ಹಾ ಮಾಡಪ್ಪ ಸರ್, ನಾ ಎಂತ ಮಾಡ್ಲಿಲ್ಲ ನಿಮ್ಗೆ ಸರ್. ಹೊರ ಈ ಗಾಡಿದವ್ರು ಇನ್ಸೂರೆನ್ಸ್ ಮಾಡ್ಲಿ ಸರ್. ಈ ಗಾಡಿದವ್ರು ಇನ್ಸೂರೆನ್ಸ್ ಮಾಡ್ಲಿ. ಈ ಗಾಡಿದ ಇನ್ಸೂರೆನ್ಸ್ ಎಕ್ಸ್ಪೈರ್ ಆಯ್ತು sir. K nineteen G one zero two three ಗಾಡಿದ ಇನ್ಸೂರೆನ್ಸ್ expire sir.
ಮಾಡಿ ಚೆಕ್ ಮಾಡ್ಕೊಳ್ಳಿ, ಎಲ್ಲಿದೆ ನಿಮ್ದು? ನಿಮ್ಗೆ ಒಂದೇ ಒಂದು ಡಾಕ್ಯುಮೆಂಟ್ಸ್ ನೀವು ತೋರಿಸ್ಲಿಲ್ಲ.
ಹಾ ಉಪ್ಪಡ್ ಉಪ್ಪಡ್.
ಅವು ಕೆ ಜಿ I D ಬರ್ಪಿನಿ, K G I D Karnataka government net ಬರ್ಪಿನಿ. ಅವು ಎಂಕುಲು ಕಟ್ಟಂತ ಗೌರ್ಮೆಂಟ್ ಕಟ್ಟ ಅವ ಏಳಕ್ಕೆ ಕಮಿಷನ್ ಆಫೀಸ್ ಬೋದ್ಕೆ.
ಹೌದು. ಅತ್ ಇವನ್ನೆಲ್ಲ ಯಾನ್ ಅಂಚ ಪನ್ಪೇನೆ ಎನ್ ಯಾನ್ ಕಟ್ಟುನ ಇಲ್ಲದಕ್ಲು ಕಟ್ಟುನೊಂದು ಇಲ್ಲದಕ್ಲು ಅನ್ಮುನು ಈರ್ಲ
ಗೌರ್ಮೆಂಟ್ ಕಟ್ಟ, ಗೌರ್ಮೆಂಟ್ ಕಟ್ಟಿ.
ನೀವು ಒಂದು ಮಾತಾಡಿದ್ರೆ ಏನ್ ಗೊತ್ತಾ, ಮಾತಾಡೋದ್ರಲ್ಲಿ ಕರೆಕ್ಟ್ ನೀವು ಒಂದು ಡಾಕ್ಯುಮೆಂಟ್ಸ್ ತೋರಿಸಿ ತೋರಿಸಿಲ್ಲ.
ಗೌರ್ಮೆಂಟ್ ಸರ್ವೆಂಟ್ ಅಲ್ಲ ಸರ್.
ಈಗ ಒಂದು ವಿಡಿಯೋ ಆನ್ ಮಾಡಿದ ತಕ್ಷಣ ನೀವು ಒಂದು ಬೇರೆ ಜನ ಗೊತ್ತಾ?
ನಾ ಗೌರ್ಮೆಂಟ್ ತೋರಿಸ್ತೇನೆ ಸರ್. ಹಾ ಅಲ್ಲೇ
ಫಸ್ಟ್ ಕರೆಕ್ಟ್ ನೀವು ಕರೆಕ್ಟ್ ಆಗಿದ್ದೀರಾ, ನೀವು ಏನ್ ಚೆಕ್ ಮಾಡಿದ್ರಿ ನೀವು ಹೇಳಿ, ನಿಮ್ಮದು ಹೇಳಿ ಫಸ್ಟ್.
ಹಾ ಉಂತಲೆ ಉಂತಲೆ ಉಂತಲೆ. ಹಾ ಈ ಗಾಡಿದ ಏ ಸರ್ ಸರ್ ಈ ಗಾಡಿದ ಇನ್ಸೂರೆನ್ಸ್ ಎಕ್ಸ್ಪೈರ್ ಆಯ್ತು. ಇಮೇರೆ ಎಂಕ್ ಅರ್ಜೆಂಟ್ ಹಾಸ್ಪಿಟಲ್ ಪೋಯರ್ ಪುನಾಗ ಎಂಕ್ ಬುಡ್ತಿಜೇರ್ ಪೋಯರೆ ಎಮರ್ಜೆನ್ಸಿ ಡುಲ್ಲ ಆನ್ ನಿಂಬೇರ್ ಕಾಸು ಕೊರುನ್ ಕೇನೊಂದಿಲ್ಲೇರು. ಹಾ ಮಾಡಪ್ಪ ಸರ್, ನಾ ಎಂತ ಮಾಡ್ಲಿಲ್ಲ ನಿಮ್ಗೆ ಸರ್. ಹೊರ ಈ ಗಾಡಿದವ್ರು ಇನ್ಸೂರೆನ್ಸ್ ಮಾಡ್ಲಿ ಸರ್. ಈ ಗಾಡಿದವ್ರು ಇನ್ಸೂರೆನ್ಸ್ ಮಾಡ್ಲಿ. ಈ ಗಾಡಿದ ಇನ್ಸೂರೆನ್ಸ್ ಎಕ್ಸ್ಪೈರ್ ಆಯ್ತು sir.
Commission.
K nineteen G one zero two three ಗಾಡಿದ ಇನ್ಸೂರೆನ್ಸ್ expire sir.
ಮಾಡಿ ಚೆಕ್ ಮಾಡ್ಕೊಳ್ಳಿ, ಎಲ್ಲಿದೆ ನಿಮ್ದು? ನಿಮ್ಗೆ ಒಂದೇ ಒಂದು ಡಾಕ್ಯುಮೆಂಟ್ಸ್ ನೀವು ತೋರಿಸ್ಲಿಲ್ಲ.
ಹಾ ಉಪ್ಪಡ್ ಉಪ್ಪಡ್.
ಅವು ಕೆ ಜಿ I D ಬರ್ಪಿನಿ, K G I D Karnataka government net ಬರ್ಪಿನಿ. ಅವು ಎಂಕುಲು ಕಟ್ಟಂತ ಗೌರ್ಮೆಂಟ್ ಕಟ್ಟ ಅವ ಏಳಕ್ಕೆ ಕಮಿಷನ್ ಆಫೀಸ್ ಬೋದ್ಕೆ.
ಹೌದು. ಅತ್ ಇವನ್ನೆಲ್ಲ ಯಾನ್ ಅಂಚ ಪನ್ಪೇನೆ ಎನ್ ಯಾನ್ ಕಟ್ಟುನ ಇಲ್ಲದಕ್ಲು ಕಟ್ಟುನೊಂದು ಇಲ್ಲದಕ್ಲು ಅನ್ಮುನು ಈರ್ಲ
ಗೌರ್ಮೆಂಟ್ ಕಟ್ಟ, ಗೌರ್ಮೆಂಟ್ ಕಟ್ಟಿ.
ನೀವು ಒಂದು ಮಾತಾಡಿದ್ರೆ ಏನ್ ಗೊತ್ತಾ, ಮಾತಾಡೋದ್ರಲ್ಲಿ ಕರೆಕ್ಟ್ ನೀವು ಒಂದು ಡಾಕ್ಯುಮೆಂಟ್ಸ್ ತೋರಿಸಿ ತೋರಿಸಿಲ್ಲ.
ಗೌರ್ಮೆಂಟ್ ಸರ್ವೆಂಟ್ ಅಲ್ಲ ಸರ್.
ಈಗ ಒಂದು ವಿಡಿಯೋ ಆನ್ ಮಾಡಿದ ತಕ್ಷಣ ನೀವು ಒಂದು ಬೇರೆ ಜನ ಗೊತ್ತಾ?
ನಾ ಗೌರ್ಮೆಂಟ್ ತೋರಿಸ್ತೇನೆ ಸರ್. ಹಾ ಅಲ್ಲೇ
ಫಸ್ಟ್ ಕರೆಕ್ಟ್ ನೀವು ಕರೆಕ್ಟ್ ಆಗಿದ್ದೀರಾ, ನೀವು ಏನ್ ಚೆಕ್ ಮಾಡಿದ್ರಿ ನೀವು ಹೇಳಿ, ನಿಮ್ಮದು ಹೇಳಿ ಫಸ್ಟ್.
ಹಾ ಉಂತಲೆ ಉಂತಲೆ ಉಂತಲೆ. ಹಾ ಈ ಗಾಡಿದ ಏ ಸರ್ ಸರ್ ಈ ಗಾಡಿದ ಇನ್ಸೂರೆನ್ಸ್ ಎಕ್ಸ್ಪೈರ್ ಆಯ್ತು. ಇಮೇರೆ ಎಂಕ್ ಅರ್ಜೆಂಟ್ ಹಾಸ್ಪಿಟಲ್ ಪೋಯರ್ ಪುನಾಗ ಎಂಕ್ ಬುಡ್ತಿಜೇರ್ ಪೋಯರೆ ಎಮರ್ಜೆನ್ಸಿ ಡುಲ್ಲ ಆನ್ ನಿಂಬೇರ್ ಕಾಸು ಕೊರುನ್ ಕೇನೊಂದಿಲ್ಲೇರು. ಹಾ ಮಾಡಪ್ಪ ಸರ್, ನಾ ಎಂತ ಮಾಡ್ಲಿಲ್ಲ ನಿಮ್ಗೆ ಸರ್. ಹೊರ ಈ ಗಾಡಿದವ್ರು ಇನ್ಸೂರೆನ್ಸ್ ಮಾಡ್ಲಿ ಸರ್. ಈ ಗಾಡಿದವ್ರು ಇನ್ಸೂರೆನ್ಸ್ ಮಾಡ್ಲಿ. ಈ ಗಾಡಿದ ಇನ್ಸೂರೆನ್ಸ್ ಎಕ್ಸ್ಪೈರ್ ಆಯ್ತು sir.
Commission.
K nineteen G one zero two three ಗಾಡಿದ ಇನ್ಸೂರೆನ್ಸ್ expire sir.
ಮಾಡಿ ಚೆಕ್ ಮಾಡ್ಕೊಳ್ಳಿ, ಎಲ್ಲಿದೆ ನಿಮ್ದು?
ಹಾ
ಗೊತ್ತಿಜ್ಜಿ ಪನ್ಪೆ.
ನಿಮ್ದೇ ಒಂದೇ ಒಂದು ಡಾಕ್ಯುಮೆಂಟ್ಸ್ ನೀವು
ಉಪ್ಪಡ್
ಏ, ಒಂದು ನಿಮಿಷ ಪನ್ಪೆ.
ತೋರಿಸ್ಲಿಲ್ಲ.
ಅವು ಕೆ ಜಿ I D ಬರ್ಪಿನಿ, K G I D Karnataka government unit ಬರ್ಪಿನಿ. ಅವು ಎಂಕುಲು ಕಟ್ಟಂತ ಗೌರ್ಮೆಂಟ್ ಕಟ್ಟ ಅವ ಏಳಕ್ಕೆ ಕಮಿಷನ್ ಆಫೀಸ್ ಹೋದಕ್ಕೆ ಗೌರ್ಮೆಂಟ್ ಕಟ್ಟ, ಗೌರ್ಮೆಂಟ್ ಕಟ್ಟಿ
ಹಾ ಹೌದು. ಅತ್ ಇವನೆಲ್ಲ ಯಾನ್ ಅಂಚ ಪನ್ಪೇನೆ ಎನ್ ಯಾನ್ ಕಟ್ಟುನ ಇಲ್ಲದಕ್ಲು ಕಟ್ಟುನೊಂದು ಇಲ್ಲದಕ್ಲು ಬಂದ್ಮುನು ಈರ್ಲ ಗೌರ್ಮೆಂಟ್ ಸರ್ವೆಂಟ್ ಅಲ್ಲ ಸರ್.
ನೀವು ಒಂದು ಮಾತಾಡಿದ್ರೆ ಹೆಂಗ್ ಗೊತ್ತಾ? ಮಾತಾಡೋದ್ರಲ್ಲಿ ಕರೆಕ್ಟ್ ನೀವು ಒಂದು ಡಾಕ್ಯುಮೆಂಟ್ಸ್ ತೋರಿಸಿ ತೋರಿಸಿಲ್ಲ. ಈಗ ಒಂದು ವಿಡಿಯೋ ಆನ್ ಮಾಡಿದ ತಕ್ಷಣ ನೀವು ಒಂದು ಬೇರೆ ಜನ ಗೊತ್ತಾ?
ನಾ ಗೌರ್ಮೆಂಟ್ ತೋರಿಸ್ತೇನೆ ಸರ್. ಹಾ ಅಲ್ಲೇ.
ಫಸ್ಟ್ ಕರೆಕ್ಟ್ ನೀವು ಕರೆಕ್ಟ್ ಆಗಿದ್ದೀರಾ, ನೀವು ಏನ್ ತಪ್ಪು ಮಾಡಿದ್ರಿ ನೀವು ಹೇಳಿ, ನಿಮ್ಮದು ಹೇಳಿ ಫಸ್ಟ್.
ಹಾ, ಉಂತಲೆ ಉಂತಲೆ ಉಂತಲೆ. ಹಾ, ಈ ಗಾಡಿದ ಏ ಸರ್ ಸರ್ ಈ ಗಾಡಿದ ಇನ್ಸೂರೆನ್ಸ್ ಎಕ್ಸ್ಪೈರ್ ಆಯ್ತು. ಇಮೇರೆ ಹೆಂಗ್ ಅರ್ಜೆಂಟ್ ಹಾಸ್ಪಿಟಲ್ ಪೋಯರ್ ಪುನಾಗ ಹೆಂಗ್ ಬುಡ್ತಿಜೇರ್ ಪೋಯರೆ ಎಮರ್ಜೆನ್ಸಿ ಡುಲ್ಲೆ ಆನ್ ನಿಮೇರ್ ಕಾಸು ಕೊರುನ್ ಕೇನೊಂದುಲ್ಲೇರು. ಹಾ ಮಾಡತ್ತ ಸರ್, ನಾ ಎಂತ ಮಾಡ್ಲಿಲ್ಲ ನಿಮ್ಗೆ ಸರ್. ಹೊರ ಈ ಗಾಡಿದವ್ರು ಇನ್ಸೂರೆನ್ಸ್ ಮಾಡ್ಲಿ ಸರ್.
ಇನ್ಸೂರೆನ್ಸ್ ಕಮಿಷನ್ ಕಮಿಷನ್ ಇನ್ಸೂರೆನ್ಸ್ ಕಮಿಷನ್ ಕಮಿಷನ್ ಕೇಳು ಮಾರ್ರೆ, ಕಮಿಷನ್ ಕೇಳು.
ಆ, ಈ ಗಾಡಿದವ್ರು ಇನ್ಸೂರೆನ್ಸ್ ಮಾಡ್ಲಿ. ಈ ಗಾಡಿದ ಇನ್ಸೂರೆನ್ಸ್ ಎಕ್ಸ್ಪೈರ್ ಆಯ್ತು ಸರ್. ಹಾ, K nineteen G one zero two three ಗಾಡಿದ ಇನ್ಸೂರೆನ್ಸ್ expire sir.
ಮಾಡಿ
ಅಂದ
ಹಾ ಹಾ
ಚೆಕ್ ಮಾಡ್ಕೊಳ್ಳಿ, ಎಲ್ಲಿದೆ ನಿಮ್ದು?
ಗೊತ್ತಿಜ್ಜಿ ಪನ್ಪೆ.
ನಿಮ್ದೇ ಒಂದೇ ಒಂದು ಡಾಕ್ಯುಮೆಂಟ್ಸ್ ನೀವು
ಉಪ್ಪಡ್
ಏ, ಒಂದು ನಿಮಿಷ ಪನ್ಪೆ.
ತೋರಿಸ್ಲಿಲ್ಲ.
ಅವು ಕೆ ಜಿ I D ಬರ್ಪಿನಿ, K G I D Karnataka government unit ಬರ್ಪಿನಿ. ಅವು ಎಂಕುಲು ಕಟ್ಟಂತ ಗೌರ್ಮೆಂಟ್ ಕಟ್ಟ ಅವ ಏಳಕ್ಕೆ ಕಮಿಷನ್ ಆಫೀಸ್ ಹೋದಕ್ಕೆ ಗೌರ್ಮೆಂಟ್ ಕಟ್ಟ, ಗೌರ್ಮೆಂಟ್ ಕಟ್ಟಿ.
ಹಾ ಹೌದು. ಅತ್ ಇವನೆಲ್ಲ ಯಾನ್ ಅಂಚ ಪನ್ಪೇನೆ ಎನ್ ಯಾನ್ ಕಟ್ಟುನ ಇಲ್ಲದಕ್ಲು ಕಟ್ಟುನೊಂದು ಇಲ್ಲದಕ್ಲು ಬಂದ್ಮುನು ಈರ್ಲ ಗೌರ್ಮೆಂಟ್ ಸರ್ವೆಂಟ್ ಅಲ್ಲ ಸರ್.
ನೀವು ಒಂದು ಮಾತಾಡಿದ್ರೆ ಹೆಂಗ್ ಗೊತ್ತಾ? ಮಾತಾಡೋದ್ರಲ್ಲಿ ಕರೆಕ್ಟ್ ನೀವು ಒಂದು ಡಾಕ್ಯುಮೆಂಟ್ಸ್ ತೋರಿಸಿ ತೋರಿಸಿಲ್ಲ. ಈಗ ಒಂದು ವಿಡಿಯೋ ಆನ್ ಮಾಡಿದ ತಕ್ಷಣ ನೀವು ಒಂದು ಬೇರೆ ಜನ ಗೊತ್ತಾ?
ನಾ ಗೌರ್ಮೆಂಟ್ ತೋರಿಸ್ತೇನೆ ಸರ್. ಹಾ ಅಲ್ಲೇ.
ಫಸ್ಟ್ ಕರೆಕ್ಟ್ ನೀವು ಕರೆಕ್ಟ್ ಆಗಿದ್ದೀರಾ, ನೀವು ಏನ್ ತಪ್ಪು ಮಾಡಿದ್ರಿ ನೀವು ಹೇಳಿ, ನಿಮ್ಮದು ಹೇಳಿ ಫಸ್ಟ್.
ಹಾ, ಉಂತಲೆ ಉಂತಲೆ ಉಂತಲೆ. ಹಾ, ಈ ಗಾಡಿದ ಏ ಸರ್ ಸರ್ ಈ ಗಾಡಿದ ಇನ್ಸೂರೆನ್ಸ್ ಎಕ್ಸ್ಪೈರ್ ಆಯ್ತು. ಇಮೇರೆ ಹೆಂಗ್ ಅರ್ಜೆಂಟ್ ಹಾಸ್ಪಿಟಲ್ ಪೋಯರ್ ಪುನಾಗ ಹೆಂಗ್ ಬುಡ್ತಿಜೇರ್ ಪೋಯರೆ ಎಮರ್ಜೆನ್ಸಿ ಡುಲ್ಲೆ ಆನ್ ನಿಮೇರ್ ಕಾಸು ಕೊರುನ್ ಕೇನೊಂದುಲ್ಲೇರು. ಹಾ ಮಾಡತ್ತ ಸರ್, ನಾ ಎಂತ ಮಾಡ್ಲಿಲ್ಲ ನಿಮ್ಗೆ.